ಛೇ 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 ಛೇ, ಸಾಕ್ ಬೇಕಾಗ ಹೋತ್ರಿ ನಾಲ್ಕು ದಿನದ ನೀರ್ ಬಿಡು ನೌಕರಿ. ಕಾಲೇಜಿಗೆ ಹೋಗಿ ವಾಪಸ್ ಬರೋದ್ರೊಳಗ ಶಿಫಾರಸ್ ಮಾಡಿಬಿಟ್ಟಿದ ನಮ್ಮಪ್ಪ ಈ ನೌಕರಿ. ಈ ಊರಾಗ ನಾ ಮುಖ ತೋರಿಸ್ ಸಾಕು, ಸಂಜೆ ನೀ ಸಂಜೆ ಮುಂದ ಮಂಜ ಇನ್ನ ನೀರ್ ಯಾಕೆ ಬಿಟ್ಟಿಲ್ಲ ಅಂತ ಕೇಳ್ತಾರ. ಅಕ್ಕಾರ ನಳದಾಗ ನೀರಿಲ್ಲ, ಟ್ಯಾಂಕ್ ಹುಲ್ಲ ಆಗೈತಿ ಅಂದ್ರು ಕೇಳುದಿಲ್ಲ. ಮಗನ ನೀರ್ ಬಿಡಾಕ ನೀ ರ್ಯಾಂಕ್ ಅದಿ, ಮೊದಲು ಒಂದೊಂದ್ ಹನಿ ಬಿಡು, ಒಂದೊಂದ್ ಹನಿ ಬಿದ್ರ ಸಾಕಂತಾರ ಈ ಊರಿನ ಜನ. ಆಗ್ಲಿ ಆಗ್ಲಿ.
ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ. ಪ್ರೇಮವೇ ನೀನ, ನಾ ಪ್ರೇಮವೇ ನೀನ, ಪ್ರೇಮವೇ ನೀನ, ನಾ ಪ್ರೇಮವೇ ನೀನ. ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ. ಪ್ರೇಮವೇ ನೀನ, ನಾ ಪ್ರೇಮವೇ ನೀನ, ಪ್ರೇಮವೇ ನೀನ, ನಾ ಪ್ರೇಮವೇ ನೀನ.
ಏನ ಚಂದ ಕಾಣಿಸ್ತಿ ಯಾವ ಊರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿಂದ ತುಟಿ ಬನ.
ಹೌದ್
ಏನ ಚಂದ ಕಾಣಿಸ್ತಿ ಯಾವ ಊರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿಂದ ತುಟಿ ಬನ. ಮೈಯ ನೋಟಕ ಕಣ್ಣ ನೋಟಕ ಆಗ್ಯಾರ ಬೀದಿ ಹೆಣ.
ಹೌದು.
ಓ ಓ ಆ,
ಓ ಆಹಾ ಓ ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀ ನಗತಿ, ಹಳಿ ಗೆಳೆಯ ಹಳಿ ಗೆಳೆಯ ನನ್ನ ನೋಡಿ ನೀ ನಗತಿ. ಓಣಿ ಹಿಡದ ನಾವು ಅಂಟಾಗ ಹಳ ಹೊಡೆತೆಯ ನಿಂತ ಗಿಡಕ್ಯಾಗ, ಓಣಿ ಹಿಡದ ನಾವು ಅಂಟಾಗ ಹಳ ಹೊಡೆತೆಯ ನಿಂತ ಕಿಡಕ್ಯಾಗ. ಮನಸಾತೋ ನಿನ್ನ ಮ್ಯಾಲ ತ್ರಾಸಾತೋ ನನಗೀಗ, ಮನಸಾತೋ ನಿನ್ನ ಮ್ಯಾಲ ತ್ರಾಸಾತೋ ನನಗೀಗ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀ ನಗತಿ, ಹಳಿ ಗೆಳೆಯ ಹಳಿ ಗೆಳೆಯ ನನ್ನ ನೋಡಿ ನೀ ನಗತಿ. ಓಣಿ ಹಿಡದ ನಾವು ಅಂಟಾಗ ಹಳ ಹೊಡೆತೆಯ ನಿಂತ ಕಿಡಕ್ಯಾಗ, ಓಣಿ ಹಿಡದ ನಾವು ಅಂಟಾಗ ಹಳ ಹೊಡೆತೆಯ ನಿಂತ ಕಿಡಕ್ಯಾಗ.
ನೀ ಬಂಗಾರ ಬಣ್ಣದಾಕಿ ಒಳ್ಳೆಯ ಗುಣದಾಕಿ, ಹಗಲಿರುಳು ನನಗ ನೆನಪಾತಿ.
ಹೌದು.
ಬೇಕಾದ ನೀ ಕೇಳ ನಿನ್ನ ಕೈ ಬಿಡುದಿಲ್ಲ, ಎಲ್ಲಾನು ನೀನ ತಿಳಿದಾಕಿ.
मुझे तेरे जैसे लड़का मिला जाए तो क्या बात हो, मुझे तेरे जैसे लड़का मिला जाए तो क्या बात हो. कभी पास बुलाए, कभी चुप के चलाए, कभी चैन चला, कभी दिल धड़काए. ಗೆಳೆತನ ಮರತ ಮರಗ ಬ್ಯಾಡ ಗೆಳೆಯ, ಸುಮ್ಮಯ್ಯ ಕಳತಿ. ಗೆಳೆತನ ಮರತ ಮರಗ ಬ್ಯಾಡ ಗೆಳೆಯ, ಸುಮ್ಮಯ್ಯ ಕಳತಿ.
ಕೊಡದೈತ್ ನೋಡ್ರಿ ಇದು. ಜಳಕ ಮಾಡಿರೇನು? ಜಳಕ ಮಾಡಿರೇನು?
ಇಲ್ಲ, ಈಗ ನೀರ್ ಸಿಂಪಡಿಸ್ಕೊಂಡ್ ಬಂದೀನಿ.
ಅಲ್ಲಿ ತೋರಿಸ್ರಿ.
ಯಾವಾಗ ಹೊಡಿತೋ ಹೊಡಿತೋ ಹೊಡಿತೋ, ಏ ಏನಾರ ತಂದು ಇಡಕ್ ಬರ್ತೈತಿಲ್ಲ, ಹೊಡಿತು ನಂದು.
ಯಪ್ಪ, ನನ್ನ ಪೈಪ್ ಒಡಿತು, ಪೈಪ್ ಒಡಿತು.
ಏ ಯಾವಲ್ಲ ನೀನು ಬಂಡ?
ಅವ ಇದಾನ ಈ ಊರಿಗೆ ಮಂಡ, ಮುಂದ ಅವ ಆಗ್ತಾನ ಕೊಡ ಹೊತ್ತ ನಾರಿ ಗಂಡ.
ಆ ಜಂಟಲ್ ಮಾವು ಕನಸ್ ಕನಕ್ತಿ ವಾಟರ್ ಮನಿ ಯಾವಾಗ ಆದ್ಯೋ?
ನಾನೀಗ ನಿಮ್ ಕಾಲೇಜಿನ ಮಂಜು ಅಲ್ಲ, ಈ ಹಳ್ಳಿ ಜನರ ಪ್ರತಿಯೊಂದು ಕೊಡಕ್ ನೀರು ಬಿಡು ಮಂಜು. ಅರ್ಥ ಅರ್ಥ ಈ ಗ್ರಾಮಕ್ಕೆ ವಾಟರ್ ಮ್ಯಾನ್.
ಯಾಕ ಯಾಕೋ
ಯಾಕಂದ್ರ ನೀರು ನಿಮಗ್ ಬ್ಯಾಡೇನ?
ಹೋಗ್ಲಿ, ಎಷ್ಟು ದಿನ ಆಯ್ತ
ನಾಲ್ಕು ದಿನ ಆತ.
ಅಂದಲ್ಲಿ ನೀರಿನ ಪಡ್ದ ಹಟ್ಟೈತೆ ನಮ್ಮ ಊರಾಗ.
ಶಶಿ, ನಿನ್ ನಿನ್ ಮುಂದೆ ಹೇಳ್ತೀನಿ, ಬುರ್ರ ಅಂತ ಓರ್ಪುಲ್ ಆಗಿ ಹರಿದೈತಿ ಊರಾಗ.
ಏನು ಓಯ್ ಸಾಕು ಬಾಡ ನಿನ್ನ ಹಳದ ಪೈಪಿನ ಸುದ್ದಿನ. ಅಲ್ಲ, ನಾನು ಕೊಡ ನಿನ್ನ ನಳಕ ತಂದಿಟ್ರ ನಿಂದ ಈಗ ಬೀಳತೈತಿ, ಇನ್ನಟ್ ನಿಂತು ಬೀಳ್ತೈತಿ, ನಿಂದ ಈಗ ಬೀಳ್ತೈತಿ, ಇನ್ನಟ್ ನಿಂತು ಬೀಳ್ತ ಅಂದ್ರ ನಿಂದ ಬೀಳಿಲ್ಲ, ನೀರ್ ತುಂಬಲಿಲ್ಲ, ಅದಕ್ಕ ಜಂಗ್ ಹಿಡ್ದೈತಿ ಆ ನಿನ್ನ ನಳ.
ಇಲ್ಲ ಅಂತ ಹೇಳ್ಬೇಡ ನನ್ನ ಶಶಿ. ಕೊಲ್ಲಾಪುರದಿಂದ ಪೈಪ್ ಸೆಲೆಕ್ಷನ್ ಮಾಡಿ ನಾನೇ ಸ್ವತಃ ಕಲೆಕ್ಷನ್ ಮಾಡೀನಿ. ಮೂರ್ ಲೈನ್ ಕರೆಂಟ್ ಹೋಗೈತಿ, ತಿರುಗಿ ಬಂದ್ರ ಅದು ವಾಪಸ್ ಕಾರ್ಬನ್ ಹಿಡಿತೈತಿ. ಅದಕ್ಕ ನೀ ಟೈಮ್ ಕೊಟ್ಟಿ ಅಂದ್ರ
ಏನ್ ಮಾಡ್ತಿ?
ಕಾರ್ಬನ್ ಹಿಡಿದ ತಂತಿಗೆ ಸ ಬರೋಬ್ಬರಿ ತಿಕ್ಕಿ ಮೂರ್ ಲೈನ್ ಇದ್ದ ತಂತಿಗೆ ವಂಕಿ ಹಾಕಿ ಇಂಜನ್ ನಿಂದ ಕೋಲಿ ಓಪನ್ ಮಾಡಿ ಸಟ್ನ ಬಟನ್ ಹಾಕಿ ವಾಲ್ ಕುಲ್ಲ ಮಾಡ್ತೀನಿ.
ಆ
ನಿನ್ನ ಮುಂದೆ ಹೇಳ್ತೀನಿ ಶಶಿ, ಕಣ್ ಮುಚ್ಚಿ ಕಣ್ ತೆರೆದ್ರೊಳಗೆ
ಏನಾಗತ್ತ?
ಖಾಲಿ ಇದು ನಿನ್ನ ಕೊಡ ತುಂಬಿ ತುಳುಕ್ತೈತಿ ಆ ಟ್ಯಾಂಕಿನ ಬುಡಕ.
ಅಲ್ಲ, ಇದೆಲ್ಲ ಹೊಸ ಸೆಂಟಿಮೆಂಟ್ ಮಂಜು, ಹೆಂಗ್ ಕಲಿತಿ ಅಂತೀನಿ.
ಇದೆಲ್ಲ ಹಳಿ ಸಿಸ್ಟಮೇ, ಅವ್ರದು ಇವ್ರದು ಬಸವಣ್ಣಂದು ನೋಡಿ ಕಲ್ತೇವ್ ನಾವು.
ಹಾಗಾದ್ರೆ ಇವತ್ತು ಬಿಡು ನಳಕ್ಕೆ ನೀರಿಗೆ ಬರಲಿ.
ನೋಡೋನು.
ಯಾವಾಗ ನಾ ಯಾಕೆ ಅನ್ಲಿ, ನಾ ಯಾಕೆ ಅನ್ನಕ್ ಹೋಗ್ಲಿ?
ಮಾಮ ನೋಡೋನು.
ಯಾಕೆ ಹೆಚ್ಚಾಗೈತೆ ನನ್ನ ಮಾಮ ಅನ್ನಕ? ಯಾವಾಗ ಅಲ್ಲ, ಯಾವಾಗ
ಸುಮ್ ಹೋಗ.
ಬರ್ಲೇನಂತ ಕೇಳ್ತೀಯ ನನ್ನ ಶಶಿ? ನಿನ್ನ ಬಗಲಲ್ಲಿ ಹಂಚಿಕೊಂಡ್ರು ಕೂಡ ನೋಡಿದ್ರ ಈ ಕೊಡಕನ ಯಾವಾಗ ಬಿಡ್ಲಿ ಅಂತೀನಿ.
ಈಗ ಹೆಂಗ
ಅಯ್ಯೋ ಅಂತ ನನ್ನ ಕನಸಿನ್ಯಾಗ ತುಂಬಿಸಿದಿ ಅಂದಂಗಾಯ್ತು.
ಈಗ ಹೆಂಗ ಅನ್ಸುತ್ತ?
ಹಿಡದ ಜಾಡ್ಸುವಂಗ ಅನ್ಸುತ್ತ.
ಕನಸಿನಾಗ ಅಟ್ಟೆ ಯಾಕ ನನ್ನ ಶಶಿ, ಮನಸ್ಸಿನ ತುಂಬಾನು ನೀನ ತುಂಬಿದಿ.
ಓ
ಆ ತುಂಬಿದ ಮನಸ್ಸಿಗೆ ಹೊಂಬೆಳಕಾಗಿ ಕೋಗಿಲೆಂತೆ ಹಾಡಿ ಮನ ತಣಿಸು ಬಾ.
ಚಿನ್ನು ಗೊತ್ತನ್ರಿ?
ಹೌದೇ ನನ್ ರಾಜ, ನನ್ ರವಿ ಕೊಟ್ಟ ತೇಜ, ಅಲ್ಲ ಕೇಳು.
ಹೌದೇ ನನ್ನ ಸೊಸೆ, ಸೋದರ ಸೊಸೆ, ನೀ ಹಾಡುತ್ತ ಬಾರೇ ನನ್ನ ರಸಿ.
ಹಾಗಾದ್ರೆ ಬಾರ ನನ್ನ ಒಲುವಿನ ರಾಜ.
ಡೊಳ್ಳು ಬಾರಿಸ್ತೀನಿ, ಕುಣಿತೀರೇನ್ರಿ?
ನೀ ಡೋಲ್ ಅಟ್ಟ ಯಾಕ, ನೀ ಏನ್ ಬೇಕಾದ ಬಾರಸ, ನಾವು ರೆಡಿನದೀವು.
ಅಲ್ಲಿ ತೋರಿಸ್ರಿ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಲಕ್ಷ್ಮೀ ನೀ ಹಗರಿಲ್ಲ, ಕರ್ಸಿ ಹುಡುಗ ನೀ ಬಲದಲ್ಲ, ಇಡೀ ನಾಡ ಕಣ್ಣ ನಿನ ಮ್ಯಾಲ.
ಮೇಡಮ್ಮಾರ ಮೇಡಮ್ಮಾರ ತಿಂಡಿತ್ತಂದ್ರ ಸೊಡ್ಡ ಹೊಡಿ ನೋಡುನು.
ಏನು?
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಲಕ್ಷ್ಮೀ ನೀ ಹಗರಿಲ್ಲ, ಕರ್ಸಿ ಹುಡುಗ ಬಲದಲ್ಲ, ಇಡೀ ನಾಡ ಕಣ್ಣ ನಿನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈನಾಲ, ಮಾಡಕೊಂಡ ಬರತೀನಿ ಸ್ಟೈಲ. ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈನಾಲ, ಮಾಡಕೊಂಡ ಬರತೀನಿ ಸ್ಟೈಲ. ನಿನ್ನ ಮ್ಯಾಲ ಹೋತ ನನ್ನ ಜಾಣ, ನಿನ್ನ ಮ್ಯಾಲ ಹೋತ ನನ್ನ ಜಾಣ, ದೂರ ಮಾಡಿಸಿ ನನಗ ಸಿಕ್ಕಲ್ಲ, ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಲಾ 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 ಲಾ.
ಮಲಾಮ್ ಐತೇನ್ರಿ? ಮಲಾಮ್ ಐತೇನ್ರಿ? ಮಲಾಮ್ ಐತೇನ್ರಿ?
Once more, once more, once more, once more ಅಪ್ಪ. ಕಾಲೇಜ್ ವಿಲೇಜ್ ಪ್ರೇಮಿಗಳಿಗೆ ಒನ್ಸ್ ಮೋರ್. ಬಾರವ ಇಲ್ಲಿ. ಏನವಾ ನನ್ನ ಮಗಳ, ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬಾ ಅಂದ್ರ ಏನ್ ಮಾಡಾಕತ್ತಿ ಇಲ್ಲಿ? ಈ ಮಂಗ್ಯಾನ ಮಗನ ಕೂಡ ಆಡಕೋತ್ ಕೂಡ ಕುಣ್ಯಾಕತ್ತಿ?
ಇಲ್ ಪಪ್ಪ,
ಮತ್ತೆ ಏನ್ ಮಾಡಾಕತ್ತಿ? ತೆಕ್ಕಿ ಬಡ್ಕೊಂಡು ಅಳಾಕತ್ತಿ ಏನ?
ಜೋಳ ಅದಾವ್ರಿ ಜೋಳ.
ಇಲ್ ಪಪ್ಪ,
ಏನ್ ಮಾಡಾಕತ್ತಿ ಅವ್ವ?
ಏನು ಇಲ್ ಪಪ್ಪ.
ಹೌದವ್ವ,
ಅವ್ ತರ್ವಿಲ್ಲೋ ನಿನ್ನ ಅವನು ಏಳ್ರಾಗ ಹುಟ್ಟಿದ್ದ, ನಿನ್ನ ಅವನ ಬಚ್ಚಲ್ದಾಗ ಹುಟ್ಟಿದ್ದ.
ತೋರಿಸ್ರಿ.
ನೀನೇ ತರಿಬಿ ಅವನಿಗೆ ಏನು ಕೊಡ ಹೊರ್ಸ ಕರ್ದಿ?
ಹಲ್ಲು ಹಚ್ಚಿರೇನ್ರಿ?
ಅವ್ ಕಲ್ಲ ಹೋಗಿವಲ್ಲಿ ಹಲ್ಲು ಎಲ್ಲಿದ ಹಚ್ಚಲ್ಲ ಸುಮ್ಮನೆ.
ಹಚ್ಚಿರೇನ್ರಿ? ಹಲ್ಲು ಹಚ್ಚಿರೇನ್ರಿ?
ಹೌದು ಹಚ್ಚ.
ನಾವು ಹಾಲು ಹಚ್ಚಾರ್ರಿ, ನಾವು ಹಚ್ಚಿದೇವ್ರಿ ಎಲ್ಲ.
ಹಾ
ಹಲ್ಲು ತೋರಿಸ್ರಿ, ಹಲ್ಲು ತೋರಿಸ್ರಿ.
ಎಂಟ್ ಅದಾವ್ರಿ, ಎಂಟ್ ಅದಾವ್ರಿ.
ಏನಪ್ಪ ಎಂಟಿದ್ದದು? ಇಲ್ಲಪ್ಪ ಅವ್ ತರ್ಬಿಲ್ಲೋ.
ಮತ್ತೆ ನೀನೇ ತರಿಬಿ ಅವನಿಗೆ ಕೊಡ ಬರ್ಸ ಕರ್ದಿ ಏನ?
ಇಲ್ ಪಪ್ಪ.
ಮತ್ತೆ ಏನ್ ಮಾಡಾಕತ್ತೀರಿ ಇಲ್ಲಿ?
ತಡ್ರಿ ನಾ ಹೇಳ್ತೀನಿ.
ನೀ ಯಾವ ಲೇ ಬೆಪ್ಪ ಹೇಳಾಕ? ಅದನ್ನೇನ್ ಹೇಳ್ತಲೇ ಬದನಿಕಾಯಿ
ಯಪ್ಪ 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 ರೀ, ಇವ್ ನೋಡ್ತಾನ ಒಪ್ಪ ರೀ. ಯಪ್ಪ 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 ರೀ, ಇವ್ ಮಾಡ್ತಾನ ಎತ್ತಾರೆ. ಕೇರಾಕ ಜಾಗಿಲ್ಲ ಹತ್ತಾನಂತ ಎರಿಗೊಲ ಎಡ ಎಕರೆ. ಯಪ್ಪ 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 ರೀ, ನೋಡ್ತಾನ ಒಪ್ಪ ರೀ. ಯಪ್ಪ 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 ರೀ, ಇವ್ ಮಾಡ್ತಾನ ಎತ್ತಾರೆ. ಕೇರಾಕ ಜಾಗಿಲ್ಲ ಹತ್ತಾನಂತ ಎರಿಗೊಲ ಎಡ ಎಕರೆ.
ನೀನ್ ನೋಡಿ ಕಿಸಿತಾನ ಯವ್ವ ಇವ ಬಾಯಿ.
ಯಪ್ಪ ಗುರಿ ನೋಡಿ ಹೋಗಿತ್ತಲ್ಲಪ್ಪ ನನ್ನ ಕೊಡಕ್ ಕಲ್ಲ.
ನೀ ಸರಿಯಾಗಿ ಸಮಯಕ್ಕ ಕೊಡ ತುಂಬ್ಕೊಂಡು ಮನಿಗೆ ಬಂದ್ರ ನಿನ್ಗೆ ಯಾರು ಒಗಿತಾರ ಕಲ್ಲ?
ಯಪ್ಪ ನಾ ಎಲ್ಲ ದೌಡ್ ಬರ್ಬೇಕಂತ ಮಾಡಿದ್ದೆ, ಕರೆಂಟ್ ಹೋದು, ನಳದಾಗ ನೀರೆಲ್ಲ ಖಾಲಿ ಅದು.
ಹೌದಾ ಹೌದಾ? ಇವನು ಕೊಡ ಇವನ ಟಾಂಕಿಯಿಂದ ಪಿರಂಜಲಿ ಕಂಟಿ ಐತಿವ, ಅದಕ್ಕ ಇವ ಹಂಗ ಮಾಡವ್ನೆ.
ನಿಮಗ ಕೈಯನ್ನ ಸಾಮಾನ್ ನೋಡಿದ್ರ ಗೊತ್ತಾಗ್ಬೇಕು ನಿಮಗ.
ಏನು ಗೊತ್ತಾಗ್ತದ? ಏನು ಗೊತ್ತಾಗ್ತದಪ್ಪ?
ಬಿಡಬೇಡ ಬಿಡಬೇಡಪ್ಪ, ಸಡ್ಲ ಬಿಡಬೇಡ, ಹೊಡೆ.
ಹೌದಾ? ನೀ ಏನ್ ತಮ್ಮ ಈ ಊರಿನ ವಾಟರ್ ಮ್ಯಾನೇನ?
ಹೌದ್ರಿ.
ನಿನಗೆ ಯಾರು ಕೊಟ್ರಲ್ಲ ಈ ನೌಕರಿ?
ನಿನ್ನಂತ ಸ್ವತಃ ನಿನ್ನಂತ ಮಗಳಂತ ಸಾವಿರ ಹುಡುಗಿಯರ್ ತಪ್ಪ ಕುಂತು ಕೊಡ್ಸ್ಯಾರಿ ನನಗ ನೌಕರಿ. ನಾ ಮಾಡ್ತೀನಿ ಕೊಡದ್ ಚಾಕ್ರಿ.
ಅವ್ವಾ, ಈ ಮಗ ವಾಟರ್ ಮ್ಯಾನ ತಂಗಿ. ಈ ವಟ ಈ ಮಗ ವಾಟರ್ ಮ್ಯಾನ್ ಆಗ್ಯಾನಂದ್ರ ನಿನ್ನ ಕೊಡದ ಕೊಡಕ ನೀರು ತುಂಬಿ ಚೆಲ್ಲುತನ ಕಾಯ್ದ ಹಿಂದಿಗಂಡ್ ನಗತಾನ. ಏ ಬಾಯ್
ತಡ್ರಿ ಶಾಸ್ತ್ರಿ ಅವ್ರ, ಗಟ್ಟೈತಿ ನಿಮ್ ಕೊಡದ ಬಿಡ. ಹಿಂಗ ಖಾಲಿ ಹೋದ್ರ ತುಂಬುದು ಬಾಳ ಆಗತ್ತ ತಡ.
ಯಪ್ಪ, ನೀ ಮಾಡ್ತೈತೆ ನಾ ಕರ್ಕೊಂಡು ಹೊಂಟೀನಿ ಮಗ ಮನಿಗೆ.
ಈ ಮಾತಿನಾಗ ಮ್ಯಾಡಬೇಡ ಓ ಶಾಸ್ತ್ರಿ, ಒಟ್ಟ ಕಡ.
ಹಾಗಂತ ಕರ್ಕೊಂಡು ಹೊಂಟೀನಿ ಓಯಪ್ಪ ಮನಿಗೆ.
ಯಾಕೋ ಮಾವ ನಿನ್ನ ಬಾಯೊಳಗ ಈ ಮಾತು? ನಾ ಮಾಡಿ ನೋಯ್ಕಿಗೆ ಮೂರು ವರ್ಷ ಭಾಳ ಲವ್ವ. ನೀ ತರಬೇಡ ನೀ ಬಿಡಿ ಅಪ್ಪತ್ತು.
ಸಂಜೆ ಹಿಂಗೆ ಮಾಡಿದ್ರ ಮುಗಿತೈತಿ ಅವನಿನ ಕಣ್ಣಿ. ಮಾಡ್ತೀನಿ ನಿನಗೊಂದು.
ಆಗ ಮಾಮ, ನೀ ಹಿಂಗ ಬಿರ್ಸ, ನಿನ್ನ ಮಾತಿನಾಗ ಐತಿ ಬಾಳ ತುರ್ಸ. ಮೊದಲ ನೀ ಹೊಟ್ಟಿ ಕಿಚ್ಚಿನ ಬುದ್ಧಿ ಮರಸ. ನೀ ಹೂ ಅಂದ್ರ ನಿನ್ನ ಮಗಳನ್ನ ಹೊತ್ತು ಹೊತ್ತಿಸ್ತೀನಿ, ನೀ ಹೊರಸ.
ಏನೋ ಗೋದ್ಯಾಳ ಹೋದ್ರ ಹೋತಿ ಮಗನ ಒಂದು. ಅದಕ್ಕ
ಯಪ್ಪ ತೋರ್ಸೋ ನಿನಗ ಇವ್ರ ತಾಕತ್ತ.
ನಾವು ಕೊಡ್ತೀವಿ ನಿಮ್ಮ ಅಪ್ಪ ಕಿಮ್ಮತ್ತ.
ಹಾಕ್ಯಾರವ ನಿನ್ನ ಮ ಈ ಮಕ್ಳು ನಿನಗ ಸತ್ತ.
ಯಪ್ಪ ಒಂದಿಲ್ಲ ಬಂದಿನ ಬರ್ತೈತಪ್ಪ ಇವ್ರಿಗೆ ಆಪತ್ತ.
ನಾವು ಕೊಡ್ತೀವಿ ಮಾಮ ನಿಮ್ಮ ಕಿಮ್ಮತ್ತ.
ನಾ ಬಿಡುದಿಲ್ಲ ಅದಕ್ಕೆ ಸವಲತ್ತ, ಅದಕ್ಕಾಗಿ ನಾ ಕರ್ಕೊಂಡು ಹೊಂಟಿನಪ್ಪ.
ಏ ಮಂಜ್ಯ ಮಂಜ್ಯ,
ಎಳ್ಳೆ ಸಂಜೆ
ಇವಳು ಹೆಂಗ ಕೂಡ್ಲೋ ನಾ ಶೀಮುತ್ತ.
ನೀ ತಡದ್ ಬರ್ಬೇಕಿತ್ಲೆ ಕೆಲ ಹೊತ್ತ, ಅಷ್ಟರ ಕೊಡ್ತಿದ್ನಿ ಇವಳಿಗೆ ಸೀಮತ್ತ.
ಏ ಏ ಏ ಹುಚ್ಚ ಮಂಜ್ಯ,
ಏಯ್
ಇವ್ರ ಅಪ್ಪನ ಕೈ ಹೋತಿತ್ತು ಮಗನ ನಿನ್ನ ಕತ್ತು.
ಬಾರವಾ ಹೋಗೋಣ ಬಾಯಿನ.
ಏ ದಮ್.
ಹೋಗಿ ಬರ್ತಾನೆ ನೀನು ಬಗಡ್ರಿ ಪೂತ್.
ಒಂದ್ ಜಾಡ್ಸ.